ನಾವು ತಿಂದ ತಿನ್ನೋ ಚಂದ ಅಷ್ಟ್ರಲ್ಲೇ ಇದೆ.
ಅವ್ರುಗಳು ನೋಡಕ್ ಹೋಗಲ್ವಾ ಹಬ್ಬ ಚೆನ್ನಾಗ್?
ಹಾ ಹಾ
ನಾವು ತಿನ್ನೋ ಚಂದ ಅಷ್ಟ್ರಲ್ಲೇ ಇದೆ. ಎಲ್ಲ ತಗೊಳನ್.
ಕೆಳಗಡೆ ಚೆನ್ನಾಗವೆ ನೋಡಕ್ಕ, ಮೊಗ್ ಮೊಗ್ಗಂತವು. ಹ್ಞೂ, ಅಲ್ಲಿ ನೋಡು, ಆ ಥರದ ತಗೋ. ಹಲೋ ಹಾಯ್ ನಮಸ್ಕಾರ fam, welcome back to my YouTube channel SheelaRamesh vlog. ಇದು ಬಂದು ವರಮಹಾಲಕ್ಷ್ಮಿ ಹಬ್ಬದ ಮಿನಿ ಶಾಪಿಂಗ್ ವ್ಲಾಗ್ ಆಗಿರುತ್ತೆ. ಆಸ್ ಯೂಶಲ್ ಹಬ್ಬ ನಾಳೆ ಇರೋದ್ರಿಂದ ಹಣ್ಣು ಎಲ್ಲ ತಗೊಂಡೋಗೋದಕ್ಕೆ ಅಂತ ಹೇಳಿ ಸಿಟಿ ಮಾರ್ಕೆಟಿಗೆ ಬಂದಿದ್ದೀವಿ, ದೇವರಾಜ ಅರಸು ಮಾರ್ಕೆಟಿಗೆ. ಇದ್ದಿದ್ದೆ ನಾನು, ಅಕ್ಕ ಮತ್ತು ನನ್ನ ತಂಗಿ ಬಂದಿದ್ದೀವಿ. ಶಾಪಿಂಗ್ ನಡೀತಾ ಇದೆ, ನಡೀತಾ ಇಲ್ಲ, ಇವಾಗ ಹೋಗ್ತಾ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬಸ್ ಇಳಿದ್ಬಿಟ್ಟು ಬಸ್ಸಲ್ಲಿ ಬಂದಿದ್ದೀವಿ, ನಡ್ಕೊಂಡು ಮಾರ್ಕೆಟ್ ಹತ್ರ ಹೋಗ್ತಾ ಇದ್ದೀವಿ. ಇನ್ನು ಸದ್ಯಕ್ಕೆ ಏನು ತಗೊಂಡಿಲ್ಲ, ರೈಟ್ ಹೆಂಗೆಂಗಿರುತ್ತೆ ಏನು ಅಂತ ಗೊತ್ತಿಲ್ಲ. ಜನ ಅಂತೂ ಆಲ್ರೆಡಿ ಹತ್ತು ಹತ್ತು ಕಾಲ್ಗೆ ತುಂಬೋಗವ್ರೆ. ಸಿಕ್ ಸಿಕ್ಕಾಪಟ್ಟೆ ರಶ್ಶು ನೋಡಿ. ದೇವರಾಜ ಅರಸು ಮಾರ್ಕೆಟ್ ಫುಟ್ಪಾತ್ ಇದು, ಮಾರ್ಕೆಟ್ ಒಳಗಡೆ ಇದು ಬಂದು ಫುಟ್ಪಾತು, ಫುಟ್ಪಾತಲ್ಲೇನೆ ನಿಂತ್ಕೊಳಕ್ ಜಾಗ ಇಲ್ಲ. ಎಷ್ಟಂತೆ ಅಕ್ಕ?
ನೂರೈವತ್ತು.
ನೂರೈವತ್ತು. ಶಾವಂತಿಗೆ ನೂರ ಐವತ್ತಂತೆ ಫ್ರೆಂಡ್ಸ್. ಇದು ಬಂದು ದೇವರಾಜ ಅರಸು ಮಾರ್ಕೆಟ್ ಫುಟ್ಪಾತ್ ಇದು. ಫುಟ್ಪಾತ್ ಅಲ್ಲೇನೆ ಇಷ್ಟೊಂದು ರಶ್ಶು, ಇನ್ ಮಾರ್ಕೆಟ್ ಒಳಗಡೆ ಹೆಂಗಿದೆ ಅಂತ ಗೊತ್ತಿಲ್ಲ.
ಜೊತೆ ಇವತ್ತು
ಜೊತೆ ಐವತ್ತು. ಹೂವನ ಕಣ್ಣೇ ಬಿಟ್ಟಿಲ್ಲ ಹೂವು.
ನಾಳೆ ಅರಳುತ್ತೆ, ಇವತ್ತು ಬಂದಿರೋದು.
ನಾಳೆ ಎರಡು ಇನ್ನೂರಂತೆ, ಅದು ಇನ್ನೂರಂತೆ. ಇದೆಷ್ಟು?
ನೂರ್ ನೂರು.
ಏನು ಕೆಣ್ಕಕ್ಕಂತೂ ಆಗಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ರೈಟ್ ಹೇಳ್ತವ್ರೆ. ತಾವ್ರೆ ಹೂವ ನೋಡಿ ಬಾಡೋಗು ಒಣಗೋಗವೆ, ಅವನು ಮಾರಕ್ಕಿಟ್ಟವ್ರೆ.
ಆ ಥರ ಉದ್ದಾಗಿರೋ ಕಾಯಿ ತಗೋಬೇಕು ನಾನು. ನನ್ಗೂ ಅಂತದೇ ಬೇಕು.
ಕಣ್ ಬಿಟ್ಬಿಟ್ಟ, ಕಣ್ಣೆಲ್ಲ ಬಿಟ್ಟಿರ್ಬೇಕದು. ಕಣ್ ಬಿಟ್ಟಿಲ್ವಾ? ಬಾ.
ನಾನ್ ತಗೊಂಡಿದ್ದೀನಿ ನೆನ್ನೆ.
ಫ್ರೂಟ್ಸು ಗಿಟ್ಸ್ ಎಲ್ಲ ಇಲ್ಲೂ ನಾನು ರೈಟ್ ಕೇಳ್ಕಳಿ. ಏನ್ ಜಿಗಿ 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 ಅಂತವ್ರೆ ಮಾರ್ಕೆಟ್ ಪೂರ್ತಿ. ಸಿಕ್
ಎಷ್ಟು?
ನೂರು ರೂಪಾಯಿ ಅಂತ ನೋಡ್ ಒಂದು.
ಚೆನ್ನಾಗಿಲ್ವ ಸಣ್ಣ ಇವು?
ಆ
ಇವು ಚೆನ್ನಾಗಿಲ್ಲ, ಅವೇ ಚೆನ್ನಾಗವೆ ಅಂತಾಳೆ.
ಯಾವು
ಅಲ್ಲಿ ನೋಡಿದ್ವಲ್ಲ ಎಲ್ಲಿ
ನೋಡಿ, ಎಲ್ಲಿ ಸರಿ ಅನ್ಸ್ತದ ಅಲ್ಲಿ ನೋಡಿ ತಗೊಳ್ಳಿ. ನಡಿ, ತಗೊಳ್ಳಿಲ್ಲ ಅಂದ್ರೆ ಮುಂದಕ್ಕೆ ಮುಂದಕ್ಕೆ ನಡೀರಿ. ಒಂದೊಂದೇ ತವೆ ನಿಂತ್ಕೊಂಡು ನೋಡ್ಕೊಂಡು ನಿಂತ್ಕೊಬೇಡಿ. ಬಟರ್ ರೋಸ್ ಹೆಂಗೆ ಕೇಳು. ಕಾಲ್ ಕೆಜಿ ಕಾಲ್ ಕೆಜಿ ನೂರಂತ. ಈಗ ಅಕ್ಕ, ಏ ಅಕ್ಕ, ಫಸ್ಟು ಇಲ್ಲಿ ಒಂದೊಂದ್ಸರಿ ರೈಟ್ ಕೇಳ್ಕೊಳ್ಳಿ, ಅದಾದ್ಮೇಲೆ ಒಳಕ್ ನಡೀರಿ. ಒಳಗಡೆ ರೈಟ್ ಕೇಳ್ಕೊಂಡು ಇಲ್ಲಿಗೂ ಅಲ್ಲಿಗೂ ಗಿ- ಹೆಂಗ್ ಇಟ್ಟುತ್ತೆ ನೋಡ್ಕೊಂಡು ತಗೊಂಡ್ರಾಯ್ತು. ಹೆಂಗೆ ಎಲೆ ಕೌಳ್ಗೆ? ಆ ಐವತ್ತು ರೂಪಾಯಿಗೆ ಐವತ್ತೆಲೆ, ಅಲ್ಲಿಗೆ ಒಂದ್ ರೂಪಾಯಿಗೆ ಒಂದೆಲೆ. ಇರಿ, ತಗತ್ತೀವಿ ಆಮೇಲೆ. ಬಾಳೆಹಣ್ಣಂತೂ ರಾಶಿ ರಾಶಿ ಬಾಳೆಹಣ್ಣು. ಒಳಗಂದೇನು ಜಾಸ್ತಿನೇ ಇರ್ತವೆ, ಒಟ್ಟಲ್ಲಿ ಕಡಿಮೆ ಏನಿಲ್ಲ ಒಳಗಡೆ. ಇಲ್ಲೇ ನೋಡ್ಕೊಂಡು ತಗೋಬೇಕಷ್ಟೇ. ಅಕ್ಕ, ಅಷ್ಟು ದಪ್ಪ ದಪ್ಪ ಬೇಡ, ಈ ಥರದ ಸಣ್ಣವು ತಕೋ ಅಕ್ಕ. ಈ ಥರ ಸಣ್ಣ ಸಣ್ಣವು ತಕೋ.
ಇವೇ ನೂರ್ ಅಂತ ಕಣಮ್ಮ.
ಅವೇ ನೂರಂತ. ಸದ್ಯಕ್ಕೆ ಶಾಪಿಂಗ್ ಎಲ್ಲ ಮುಗೀತು ಅಂತ ಹೇಳ್ಬೋದು. ಪಟ್ಕು ತಗೊಂಡಿದೀವಿ. ತಗೊಂಡು ಮಾರ್ಕೆಟ್ ಇಲ್ಲಿ ಹೊರಗಡೆ ಫುಟ್ಪಾತಲ್ಲ ಏನ್ ತೋರಿಸ್ತೆ ಅಷ್ಟೇ. ಒಳಗಡೆ ಅಂತೂ ನೂಕು ನುಗ್ಲು, ನಿಂತ್ಕೊಳಕ್ಕೂ ಐತಲ್ಲ. ಒಬ್ರನ್ನೊಬ್ರು ಒಬ್ರನ್ನೊಬ್ರು ಬಿತ್ಕೊಂಡ್ ಗುತ್ಕೊಂಡ್ ಹೋಯ್ತವ್ರೆ. ಬತ್ತಂತ ಹ್ಮ್
ನಾನು ಏನೋ ಹೇಳಕ್ ಬಂದೆ, ವಿಡಿಯೋ ಮಾಡ್ತಾ ಇದೀನಿ, ಮಾಡಿ.
ಆಮೇಲೆ ಹೇಳುವೆ. ಮಾರ್ಕೆಟ್ ಒಂದ್ ಸವಾಸ ಅಂತೂ ಅಲ್ಲ ಫ್ರೆಂಡ್ಸ್ ಈ ಹಬ್ಬ ಹುಣ್ಮೆಗಳಲ್ಲಿ.
ಅದ್ರಲ್ಲೂ ವರಲಕ್ಷ್ಮಿ.
ಅಯ್ಯಪ್ಪ, ಏನ್ ರಶ್ಶು ಏನ್ ರಶ್ಶು ಅಂತೀರಾ. ಆ ಕಡೆ ಈ ಕಡೆ ಎಲ್ಲೂ ಕಾಲ್ ಮಡ್ಗಕ್ ಆಯ್ತಲ್ಲ.
ತೋರ್ಸಿ ಬ್ಯಾಕ್ ಕ್ಯಾಮ್ರಾ.
ಇಲ್ಲೇನ್ ತೋರ್ಸಿ ನಡಿ, ಏನ್ ಕಾಣ್ಸಕ್ಕಲ್ಲ.
ಜನ.
ಏನ್ ಯಾವ ಡೆಕೋರೇಷನ್ ಐಟಮ್ಸ್ ಕೇಳಿರಿ ಎಲ್ಲ ಈಗ ಒಳಗಡೆಗ ಅಂಗಡಿಗಳಿಗೆ ಏನಕ್ಕೂ ಹೋಗೋದೇ ಬೇಡ, ಎಲ್ಲ ಫುಟ್ಪಾತ್ ನಲ್ಲೇ ಮಡಿಕೊಬಿಡ್ತಾರೆ.
ಒಳಗಡೆನೆ ರಶ್ ಕಡಿಮೆ, ಹೂ ಹತ್ರ ಬಿಟ್ರೆ.
ಒಳಗಡೆ ರಶ್ ಹೂ ಹತ್ರ ಹೂ ಹತ್ರ ಸಿಕ್ಕಾಪಟ್ಟೆ ರಶು.
ಹೂ ಹತ್ರ, ಅದೇ ಹೂ ಹತ್ರ ರಶ್ ಐತೆ ಅಷ್ಟೇ.
ನಾನು ಅವಳು ಹೂ ಚೆಂಡು ಹತ್ರ
ಹೂ ಹೊಲ್ಗಡೆನೂ ಅಷ್ಟೇ ಐತೆ, ಹೊರ್ಗಡೆನೂ ಅಷ್ಟೇ ಐತೆ.
ಹ್ಮ್ ಇನ್ನು ಅಣ್ಣನ್ ಸೈಡು ಸಾಮನ್ ಸೈಡ್ ಎಲ್ಲ ಒಳಗಡೆ ರಶ್ ಇಲ್ಲ, ಹೂವ ಹತ್ರ ರಶ್.
ಕೈನೆಲ್ಲ ಹೊರ್ಗಡೆ. ನಂಗೆ ಈ ಸತಿ ಸಮಾಧಾನ ಆಯ್ತು, ತಗೊಂಡಿದ್ದು ಹಣ್ಣು ತಂದು.
ಸತಿ ಒಳ್ಳಿರ್ಬೇಕು ಅಂತ ತಗೋಬಿಟ್ಟು ಇಷ್ಟು ಇರ್ಲಿಲ್ಲ, ಈ ಸತಿ ಅಷ್ಟು ಅಂತ ಹೇಳ್ತೀನಿ, ಒಂದು ರೂಪಾಯಿ ಆಯ್ತು. ನಾನು ಹಬ್ಬ ಮಾಡ್ತಾ ಇರೋದಕ್ಕೆ ನನ್ ಬ್ಯಾಗೇ ಇಲ್ಲ ಫ್ರೆಂಡ್ಸ್, ಒಂದೇ ಒಂದ್ ಫ್ರೆಂಡ್ ಬ್ಯಾಗು ಸಾಕು ಬೇಕು ಮಾರ್ಕೆಟ್ದು. ಯಪ್ಪ ದೇವ್ರೇ, ಎಷ್ಟೊತ್ತು ಹೊರಡ್ತೀವಿ ಅನ್ನುವಂಗ ಆಗ್ಬಿಡ್ತು. ರೋಡುನು ಟ್ರಾಫಿಕ್ ಈ ರೋಡು. ನೆನ್ನೆ ಚೈನು ಗೀಣು ಎಲ್ಲ ಕದ್ಬಿಟ್ಟಂತೆ, ನಿನ್ನೆ ನಿನ್ನೆ ಸಿಕ್ಕಾಪಟ್ಟೆ ರಶ್ ಇತ್ತಂತೆ.
ನಿನ್ನೆ ಸಖತ್ ರಶ್ ಅಂತ.
ಅಂದ್ರೆ ಇವತ್ತೆಲ್ಲ ರೆಡಿ ಮಾಡ್ಬೇಕಲ್ಲ, ಕಟ್ ಇವತ್ ಕಡಿಮೆ, ಅದಕ್ಕೆ ಹಬ್ಬ ಹಿಂದಿನ ದಿನ
ನಿನ್ನೆ ಪವ್ಯಕ್ಕ ಅವ್ರು ಬಂದಿದ್ರಲ್ಲ, ಅವರು ಹಂಗಂದ್ರು.
ಐದು ಗಂಟೆ ಹೊತ್ತು ಬಂದ್ಬಿಟ್ಟಿದ್ರೆ ನಾನು ಅದಕ್ಕೆ ಕಿಶನ್ ಕಳಿಸ್ತಿದಂಗೆ ರೆಡಿ ಆಗ್ಬಿಟ್ಟೆ.
ಹ್ಮ್
ನಾನು ಬೆಡ್ಶೀಟ್ ಹಾಕ್ತಾ ಇದ್ದೆ, ಇನ್ನೊಂದಿತ್ತು ಮುಗಿಸ್ಬಿಟ್ಟು ಒಂಚೂರು ತಿಂಡಿ ತಿನ್ಕೊಂಡ್ ಬಂದೆ.
ನಾನ್ ತಿಂಡಿನೂ ತಿಂದಿಲ್ಲ, ಗಿಂಡಿನೂ ತಿಂದಿಲ್ಲ ಗೊತ್ತಾ.
ಗಂಜಿನೂ ಕುಡ್ದಿಲ್ವಾ? ಮತ್ತೆ ಗಂಜಿ ಕುಡಿದ್ಮೇಲೆ ನೀನೇನ್ ತಿಂಡಿ ತಿನ್ನಿಕ್ಕಿಲ್ವಲ್ಲ ಮಧ್ಯಾಹ್ನ ಕಂಟ. ಓ ರಾಮ,
ನೋಡಿ ಬೆಳೆ ಚೆನ್ನಾಗಿದೆ, ಬಾಳೆಹಣ್ಣು ಚೆನ್ನಾಗಿದಾವ ಈ ಸಲ ಅಲ್ವಾ?
ಚೆನ್ನಾಗಿತ್ತು.
ಏನ್ ಫ್ರೆಶ್ ಆಗಿತ್ತಾವ ಬಾಳೆಹಣ್ಣುಗಳು.
ಒಳಗೆ ಆಪಲ್ ಇನ್ನೂರು ಇನ್ನೂರ ಐವತ್ತು ಹೇಳೋರು.
ಕಡಿಮೆ ರೇಟ್ ಅವು, ಜಾಸ್ತಿ ರೇಟಲ್ಲಿ ಎಲ್ಲ ಚೆನ್ನಾಗಿಟ್ಟವ್ರೆ.
ಸಣ್ಣ ತಿಂದ್ರು ಪರವಾಗಿಲ್ಲ ಆಪಲ್. ಹೊರ್ಗಡೆ ಒಳಗಡೆ ಇನ್ನೂರು ಇನ್ನೂರ ಐವತ್ತು.
ತಗೊಂಡು ಎಲ್ಲ ಮನೆಗೆ ಬಂದ್ವಿ. ನಾನು ಕೂಡ ಅಕ್ಕೋರ್ ಮನೆ ಹತ್ರ, ತಂಗಿ ಮಗನಿಗೆ ದೊಡ್ಡ ಮಗನಿಗೆ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇದೆ ಅಂತ ಅಲ್ಲೇ ಅಂದುಮೇನಲ್ಲೇ ಇಳ್ಕೊಂಡ್ಲು. ಸರಿ ಅಂತೇಳಿ ನಾನು ಅಕ್ಕ ಒಟ್ಟಿಗೆ ಬಂದು ಅಕ್ಕನ ಮನೆ ಹತ್ರ ಇಳ್ಕೊಂಡು ಅಲ್ಲೇ ಅಕ್ಕ ದೋಸೆ ಹಾಕ್ಕೊಟ್ಲು, ತಿಂದ್ಬಿಟ್ಟು ಹಸ್ಬೆಂಡ್ ಬಂದು ಅಲ್ಲಿಂದ ನನ್ನನ್ನು ಮನೆಗೆ ಕರ್ಕೊಬಂದರು. ಮನೆಗೆ ಕರ್ಕೊಂಡು ಬಂದಮೇಲೆ ಆ್ಯಸ್ ಯೂಶುವಲ್ ಹಬ್ಬದ ಕೆಲಸ ಎಲ್ಲ ಶುರು ಮಾಡಿಕೊಂಡೆ. ಒರೆಸೋದು, ಗುಡಿಸೋದು ಮತ್ತು ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ರೆಡಿ ಮಾಡಬೇಕಿತ್ತು. ಸೊ ಆ ಕ್ಲೀನಿಂಗಲ್ಲಿ ಫುಲ್ಲು ಬ್ಯುಸಿ ಆಗಿಬಿಟ್ಟೆ. ಇನ್ನು ಯಾವುದೇ ಥರದ ವೀಡಿಯೋ ಅಂತೂ ಖಂಡಿತವಾಗ್ಲೂ ನನ್ನ ಕೈಲಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಂಗೂ ನಾನು ಎಲ್ಲ ದೇವ್ರ ಪೂಜೆಗೆಲ್ಲ ರೇ ಸಿದ್ಧತೆ ಮಾಡ್ಕೊಳ್ಳೋದು, ರೆಡಿ ಮಾಡ್ಕೊಳ್ಳೋದೆಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸ ಸಿಕ್ಕಾಪಟ್ಟೆ ಸಿಟೀಲಿ ಸುತ್ಕೊಬಂದಿದ್ದಕ್ಕೂ ಅದಕ್ಕೂ ಟಯರ್ಡ್ ಆದಂಗೆ ಆಗ್ಬಿಟ್ಟಿತ್ತು. ಇನ್ನು ಮನೆ ಕೆಲಸದ ಜೊತೆಗೆ ದೇವ್ರ ಮನೆ ಕ್ಲೀನಿಂಗ್ ಅಂದರೆ ಕೇಳಬೇಕಾ, ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಅದ್ರ ನಡುವೆ ನನಗೆ ಖಂಡಿತವಾಗ್ಲೂ ಯಾವುದೇ ಥರದ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಂಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನೂ ಇಲ್ಲ, ನಮ್ಮ ಮಾರ್ಕೆಟ್ ಸಿಟಿ ಅರಸು ದೇವರಾಜ ಅರಸು ಮಾರ್ಕೆಟ್ ಹಬ್ಬದ ರೀ ಹಬ್ಬದ ಟೈಮಲ್ಲಿ ಹೆಂಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ತಕ್ಕಮಟ್ಟಿಗಾದರೂ ಇಷ್ಟ ಆಗಿತ್ತು ಅಂತ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮೆಲ್ರಿಗೂ ಹೆಂಗನ್ನಿಸ್ತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ಹಾಗೆ ನೀವೆಲ್ಲರೂ ಕೂಡ ಹಬ್ಬದ ಸೆಲೆಬ್ರೇಷನ್ನ ಯಾವ್ಯಾವ ರೀತಿ ಎಲ್ಲ ಮಾಡಿದ್ರಿ ಅದನ್ನು ಕೂಡ ನನ್ನ ಜೊತೆ ಶೇರ್ ಮಾಡಿ. ವಿಡಿಯೋ ಇದು ಸ್ವಲ್ಪ ಲೇಟಾಗೇ ಅಪ್ಲೋಡ್ ಆಗ್ತಾ ಇದೆ, because ಗೊತ್ತೇ ಇರುತ್ತೆ ಹಬ್ಬದ ಕೆಲಸ ಅಂತ ಅಂದರೆ ಅಲ್ವಾ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿ ತನಕ ನೋಡಿದಂಥ ನಿಮ್ಮೆಲ್ರಿಗೂ thank you so much and love you all. Next ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye.